ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಈಗಾಗಲೇ ದಿನಗಣನೆ ಆರಂಭವಾಗಿದೆ. ಮೊದಲ ಹಂತದ ಆನೆಗಳು ಅರಮನೆಯಲ್ಲಿ ಬೀಡು ಬಿಟ್ಟಿವೆ. ಇವತ್ತು ಎರಡನೇ ಹಂತದ ಆನೆಗಳು ಈಗಾಗಲೇ ಮೈಸೂರಿನ ಅರಮನೆ ಆವರಣಕ್ಕೆ ಬಂದಿಳಿದಿರುವಂಥದ್ದು ನಾವು ನೋಡ್ತಾ ಇದ್ದೀವಲ್ಲ. ಮೊದಲ ಹಂತದಲ್ಲಿ 9 ಆನೆಗಳು ಅರಮನೆಗೆ ಬಂದಿದ್ರೆ, ಎರಡನೇ ಹಂತದಲ್ಲಿ 5 ಆನೆಗಳು ಅರಮನೆ ಆವರಣಕ್ಕೆ ಬಂದಿಳಿದಿರುವಂಥದ್ದು. ಮೊದಲನೇದಾಗಿ ಶ್ರೀಕಂಠ ಆನೆ ಇರ್ಬೋದು, ಹೇಮಾವತಿ, ರೂಪ ಆನೆ ಇರ್ಬೋದು, ಸುಗ್ರೀವ ಮತ್ತು ಗೋಪಿ, 5 ಆನೆಗಳು ಬಂದಿಳಿದಿರುವಂಥದ್ದು. ಇನ್ನು ಬಂದಿಳಿದಂಥ ತಕ್ಷಣವೇ ಆನೆಗಳಿಗೆ ಸ್ನಾನವನ್ನು ಮಾಡಿಸ್ತಾ ಇರುವಂಥದ್ದು. ಯಾಕೆ ಅಂತ ಅಂದರೆ ಅಲ್ಲಿಂದ ಬಿಸಿಲಿಂದ ಬಂದಿರುತ್ತೆ, ಸ್ವಲ್ಪ ತಂಪಾಗಲಿ ಅನ್ನೋ ಒಂದು ಕಾರಣಕ್ಕೆ ಸ್ನಾನವನ್ನು ಕೂಡ ಮಾಡಿಸ್ತಾ ಇದ್ದಾರೆ. 5 ಆನೆಗಳು ಕೂಡ ಈಗ ಬಂದಿರುವಂಥದ್ದು. ಪ್ರಭುಗೌಡ ಅವರು ಇರ್ಬೋದು, ಜೊತೆಗೆ ಡಾಕ್ಟರ್ ಇರ್ಬೋದು, ಪ್ರತಿಯೊಬ್ಬ ಅಧಿಕಾರಿಗಳು ಕೂಡ ಇಲ್ಲಿದ್ದಾರೆ. ಜೊತೆಗೆ ಆನೆಗಳನ್ನು ನೋಡಲಿಕ್ಕೆ ತಾ ಮುಂದು ನಾ ಮುಂದು ಅಂತ ಬಹಳಷ್ಟು ಜನ ಈಗಾಗಲೇ ಅರಮನೆ ಆವರಣದಲ್ಲಿ ಕೂಡ ನಿಂತಿರೋ ದೃಶ್ಯವನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಈಗ 5 ಆನೆಗಳಿಗೆ ಸಂಪ್ರದಾಯದಂತೆ ಈಗ ಪೂಜೆ ನಡೆಯುತ್ತೆ. ಜಯಮಾರ್ತಾಂಡ ದ್ವಾರ ಏನಿದೆ ಅಲ್ಲಿ ಪೂಜೆಗೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಈಗಾಗಲೇ ಮಾಡ್ಕೊಂಡಿದ್ದಾರೆ. ಸೊ ಈಗ ಇಲ್ಲಿ ಸ್ನಾನವನ್ನು ಮಾಡಿಸಿ ಆನೆಗಳನ್ನು ಕರೆದುಕೊಂಡು ಹೋಗಿ ಅಲ್ಲಿ ಪೂಜೆಯನ್ನು ಮಾಡಿಸಲಾಗುತ್ತೆ. ಅದಾದಮೇಲೆ ಅಧಿಕೃತವಾಗಿ ಅರಮನೆ ಆವರಣಕ್ಕೆ ಗ್ರ್ಯಾಂಡ್ ಆಗಿ ಎಂಟ್ರಿಯನ್ನು ತೆಗೆದುಕೊಳ್ಳಲಾಗುವಂಥದ್ದು. ಯಾಕೆ ಅಂತ ಅಂದರೆ ಮೊದಲ ಹಂತದಲ್ಲಿ ಬಂದಂಥ 9 ಆನೆಗಳಿಗೂ ಕೂಡ ಯಾವ ರೀತಿ ಸಂಪ್ರದಾಯದಲ್ಲಿ ಪೂಜೆ ಮಾಡಿದ್ರು, ಅದೇ ರೀತಿ ಎರಡನೇ ಹಂತದಲ್ಲಿ ಬರುವಂಥ ಆನೆಗಳಿಗೂ ಕೂಡ ಪೂಜೆಯನ್ನು ಮಾಡಲಾಗುತ್ತೆ. ಸೊ ಅದಕ್ಕೂ ಮುನ್ನ ಇಲ್ಲಿ ಸ್ನಾನವನ್ನು ಕೂಡ ಮಾಡಿಸಲಾಗ್ತಾ ಇರುವಂಥದ್ದು. ಈಗೆಲ್ಲ ಆನೆಗಳು ರೆಡಿ ಇದೆ. ಇಲ್ಲಿಂದ ಅಧಿಕೃತವಾಗಿ ಅರಮನೆಯಲ್ಲಿ ಆ 9 ಆನೆಗಳ ಜೊತೆ ಈ 5 ಆನೆಗಳು ಕೂಡ ಇರುತ್ತೆ. ಎಂದಿನಂತೆ ತಾಲೀಮಿನಲ್ಲಿ ಇವು ಕೂಡ ಭಾಗಿಯಾಗುತ್ತೆ. 14 ಆನೆಗಳು ಕೂಡ ವಿಶ್ವವಿಖ್ಯಾತ ಮೈಸೂರು ದಸರಾ 2025ಕ್ಕೆ ಕಂಪ್ಲೀಟ್ ಆಗಿ ರೆಡಿ ಆಗಲಿಕ್ಕೆ ಯಾವ್ಯಾವ ರೀತಿ ಸಿದ್ಧತೆಯನ್ನು ಮಾಡಬೇಕು, ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಳ್ಳಲಾಗುತ್ತೆ. ಜೊತೆಗೆ ಈ ಬಾರಿ ಏನು ಹೊಸದಾಗಿ 3 ಆನೆಗಳು ಬಂದಿದೆ, ಶ್ರೀಕಂಠ ಇರ್ಬೋದು, ಹೇಮಾವತಿ ಮತ್ತು ರೂಪ, 3 ಆನೆಗಳು ಏನು ಈ ಬಾರಿ ಹೊಸದಾಗಿ ಬಂದಿದೆ ಅದನ್ನ ಸ್ವಲ್ಪ ಸ್ಪೆಷಲ್ ಆಗಿ ನೋಡ್ಕೊಳ್ಬೇಕಾಗುತ್ತೆ, ಸ್ಪೆಷಲ್ ಕೇರ್ ಬೇಕಾಗುತ್ತೆ. ಯಾಕೆಂದರೆ ಮೊದಲ ಬಾರಿ ದಸರಾ ಆಗಿರೋದ್ರಿಂದ ಈಗ ದಿನನಿತ್ಯ ಅರಮನೆ ಆವರಣದಲ್ಲಿ ಇರಬೇಕಾಗುತ್ತೆ, ಹೊಸ ಜಾಗ ಅಡ್ಜಸ್ಟ್ ಆಗಬೇಕಾಗುತ್ತೆ. ಸೊ ಹಾಗಾಗಿ ಆ 3 ಆನೆಗಳಿಗೆ ಒಂದು ಸ್ವಲ್ಪ ಸ್ಪೆಷಲ್ ಕೇರ್ನ ಮಾಡ್ತಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆಯಾಗಿ ಈಗ ಇಲ್ಲಿಂದ ಹೋಗಿ ಜಯಮಾರ್ತಾಂಡ ದ್ವಾರದಲ್ಲಿ ಪೂಜೆಯನ್ನು ಮುಗಿಸಿ ಅಧಿಕೃತವಾಗಿ ಆನೆಗಳನ್ನು ಅರಮನೆ ಆವರಣಕ್ಕೆ ಬರ್ಮಾಡ್ಕೊಳ್ಳೋಣ ಬನ್ನಿ.
ಸೊ ಎಂದಿನಂತೆ ಸಂಪ್ರದಾಯದಂತೆ ಎಲ್ಲ ಆನೆಗಳಿಗೂ ಪೂಜೆ ಮಾಡಿ ಅರಮನೆಗೆ ಎಂಟ್ರಿಯನ್ನು ತೆಗೆದುಕೊಳ್ಳಲಾಗಿದೆ. ಸೊ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಲ್ಲ, 5 ಆನೆಗಳು ಈಗ ಅರಮನೆಗೆ ಹೆಜ್ಜೆಯನ್ನ ಇಟ್ಟಿವೆ. ಸುಗ್ರೀವ ಆಗಿರ್ಬೋದು, ಗೋಪಿ ಆಗಿರ್ಬೋದು, ಹೇಮಾವತಿ, ರೂಪಾ ಆ್ಯಂಡ್ ಶ್ರೀಕಂಠ, 5 ಆನೆಗಳು ಎರಡನೇ ಹಂತದಲ್ಲಿ ದಸರಾ ಗಜಪಡೆಗೆ ಹೇಗೆ ಸೇರ್ಪಡೆ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾಕೆಂದರೆ 9 ಆನೆಗಳು ಈಗಾಗಲೇ ಅರಮನೆಯಲ್ಲಿ ಬೀಡು ಬಿಟ್ಟಿವೆ. ಈಗ 5 ಆನೆಗಳು ಬಂದು ಸೇರ್ಪಡೆ ಆಗಿರುವಂಥದ್ದು. ಹೊಸದಾಗಿ 3 ಆನೆಗಳು ಬಂದು ಸೇರ್ಪಡೆ ಆಗಿದೆ. ಎಲ್ಲ ಒಂದು ಕಡೆ ಆ 3 ಆನೆಗಳಿಗೆ ಸ್ವಲ್ಪ ಸ್ಪೆಷಲ್ ಕೇರ್ ಆಗಿ ನೋಡ್ಕೊಳ್ಬೇಕಾಗುತ್ತೆ. ಯಾಕೆ ಅಂದರೆ ಇದು ಮೊದಲ ಬಾರಿ ದಸರಾದಲ್ಲಿ ಭಾಗಿಯಾಗ್ತಾ ಇರುವಂಥದ್ದು. ಹೇಮಾವತಿ ಆನೆ ಇರ್ಬೋದು, ರೂಪಾ ಆನೆ ಇರ್ಬೋದು, ಶ್ರೀಕಂಠ ಆನೆ ಇರ್ಬೋದು. ಅದರಲ್ಲೂ ಕೂಡ ಅತಿ ಚಿಕ್ಕ ಆನೆ ಅಂದರೆ 11 ವರ್ಷದ ಹೇಮಾವತಿ ಆನೆ, ಅದು ಕೂಡ ಈ ಬಾರಿ ದಸರಾದಲ್ಲಿ ಭಾಗಿಯಾಗ್ತಾ ಇದೆ. ಆ್ಯಂಡ್ ನಮ್ಮ ಕೂಂಬಿಂಗ್ ಸ್ಟಾರ್ ಅಭಿಮನ್ಯು ಕಾರ್ಯಾಚರಣೆ ಮಾಡಿ ಹಿಡಿದಿರುವಂತಹ ಶ್ರೀಕಂಠ ಆನೆಯನ್ನು ಬಹಳಷ್ಟು ಜನ ನೋಡಲಿಕ್ಕೆ ಕಾತುರದಿಂದ ಕಾಯ್ತಾ ಇದ್ರು. ನಾವು ನೋಡ್ತಾ ಇದ್ದೀವಲ್ಲ, ಎಷ್ಟೊಂದು ಜನ ಫ್ಯಾನ್ಸ್ ಈಗ ಆಲ್ರೆಡಿ ಶ್ರೀಕಂಠಗೆ ಅಂದರೆ ಆತನನ್ನು ನೋಡಬೇಕು ಅಂತ ಬಹಳಷ್ಟಿತ್ತು. ಆ್ಯಂಡ್ ಇರುವಂತಹ 14 ಆನೆಗಳ ಪೈಕಿ ಈತನ ತೂಕವೇ ಅತಿ ಹೆಚ್ಚು ಇರುವಂಥದ್ದು, 5800 kg ಇದೆ. ಆದರೆ ಈ ವರ್ಷ ಇನ್ನೇನು ನಾಳೆ ನಾಳಿದ್ದು ಅವನನ್ನು ಕೂಡ ತೂಕವನ್ನು ಹಾಕ್ತಾರೆ. ಆಗ ನೋಡಬೇಕಾಗುತ್ತೆ ಶ್ರೀಕಂಠನ ಎಷ್ಟು ತೂಕ ಇದ್ದಾನೆ ಶ್ರೀಕಂಠ ಅಂತ. ನಾಳೆಯಿಂದ ಎಂದಿನಂತೆ ತಾಲೀಮು ಕೂಡ ಸ್ಟಾರ್ಟ್ ಆಗುತ್ತೆ. ಈ 5 ಆನೆಗಳನ್ನು ಕೂಡ ಆ ತಾಲೀಮಿನಲ್ಲಿ ಭಾಗಿ ಮಾಡಲಾಗುತ್ತೆ. ಒಟ್ಟಿನಲ್ಲಿ ಈ ಬಾರಿಯ ದಸರಾಗೆ 14 ಆನೆಗಳು ಕೂಡ ರೆಡಿ ಆಗ್ತಾ ಇರುವಂಥದ್ದು. ಇನ್ನು ದಸರಾ ಬಗ್ಗೆ ನಿಮ್ಗೆ ಏನಾದರೂ ಅಪ್ಡೇಟ್ಸ್ ಬೇಕು ಅಂತ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಅಲ್ಲಿವರೆಗೂ Anchor Rachana YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.